Udupi Cochin shipyard, ನಮ್ಮ ಮಲ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಸಿಇಒ ನಮಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅವರ ಕಂಪನಿಯಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ವರ್ಕ್ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಸಂಶಯಾಸ್ಪದವಾಗಿ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಹಾಗೂ ಇದಕ್ಕೆ ಮುಂಚೆ ಅವರು ವರ್ಕ್ ಮಾಡಿರುವುದು, ಇದಕ್ಕೆ ಮುಂಚೆ ಅವರು ಕೊಚ್ಚಿನ್ ಶಿಪ್ಯಾರ್ಡ್ ಅಲ್ಲಿ ಕೊಚ್ಚಿಯಲ್ಲೇ ವರ್ಕ್ ಮಾಡಿದ್ದಾರೆ. ಎರಡು ಕಡೆಯಿಂದಾಗಲೂ ಇಂಡಿಯನ್ ನೇವಿದು ಶಿಪ್ಗಳು ಇದರೆಲ್ಲ ಕನ್ಸ್ಟ್ರಕ್ಷನ್ ಮತ್ತೆ ರಿಪೇರಲ್ಲಿ ಏರಿಯಾದಲ್ಲಿ ಈ ಎರಡು ಶಿಪ್ಯಾರ್ಡ್ ಅದರದ್ದು ಡೀಟೇಲ್ಸ್ ಅನ್ನು ಬೇರೆ ಕಂಟ್ರಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶೇರ್ ಮಾಡಿ ಅದರಿಂದ ದುಡ್ಡು ಪಡ್ಕೊಂಡಿದ್ದಾರೆ ಅಂತ ನಮಗೆ ಅನುಮಾನ ಇದೆ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಕೊಡ್ತಾರೆ. ಅದರ ಬೇಸಿಸ್ ಮೇಲೆ ನಮ್ಮ ಮಲ್ಪೆ PSI ಹಾಗೂ ASP ಹರ್ಷ ಪ್ರೇಮದ ಅವರ ನೇತೃತ್ವದಲ್ಲಿ ಒಂದು ತಂಡ ಈ ಕೇಸನ್ನು ತನಿಖೆ ಮಾಡಿದ್ದಾರೆ. ತನಿಖೆ ಮಾಡಿದಾಗ ಇಬ್ಬರು ವ್ಯಕ್ತಿಗಳು ಇದೇ ರೀತಿ ನಮ್ಮ ಅಫಿಷಿಯಲ್ ಸೀಕ್ರೆಟ್ಸ್ ಅಂತ ಹೇಳೋದು ನೇವಿ ಶಿಪ್ಗಳದ್ದು ಹಲ್ ನಂಬರು ಮತ್ತು ಇತರ ಡೀಟೇಲ್ಸ್, ಅದರದ್ದು ರಿಪೇರ್ ಶೆಡ್ಯೂಲು, ಈ ಥರ ವಿಚಾರಗಳು ವಾಟ್ಸಪ್ ಮತ್ತು ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದಾಗೆ ಕಂಡು ಬಂದಿದೆ ಒಂದು. ಎರಡನೇದು, ಬರೀ ಶೇರ್ ಮಾಡಿದಷ್ಟೇ ಅಲ್ಲ, ಅದಕ್ಕೋಸ್ಕರ ಅವರು ದುಡ್ಡು ಸಹ ಪಡ್ಕೊಂಡಿದ್ದಾರೆ ಅಂತಲೂ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಅದರ ಬೇಸಿಸ್ ಮೇಲೆ CR number 128/2025, Malpe police ಠಾಣಾ ವ್ಯಾಪ್ತಿ, ಅದರಲ್ಲಿ 152 BNS, ಅಂದರೆ ಕಂಟ್ರಿದು ಸೋವರ್ನಿಟಿಗೆ ಧಕ್ಕೆ ಆಗುವಂಥ ರೀತಿಯಲ್ಲಿ ಇರುವ ಅಪರಾಧಗಳು. ಅದೇ ರೀತಿ section 3 and 5 Official Secrets Act, ಈ ಮೂರು ಸೆಕ್ಷನ್ ಅಡಿಗಳಲ್ಲಿ ನಾವು FIR ದಾಖಲು ಮಾಡಿಕೊಂಡು ಇಬ್ಬರು ಜನ ಆರೋಪಿಗಳು, ಒಬ್ಬರ ಹೆಸರು ರೋಹಿತ್, ಅವರು ಉತ್ತರ ಪ್ರದೇಶ ಸುಲ್ತಾನ್ಪುರ್ ಮೂಲದವರು. ಅದೇ ರೀತಿ ಇನ್ನೊಬ್ಬರ ಹೆಸರು ಸಂತ್ರಿ ಅಂತ ಹೇಳಿ ಇನ್ನೊಬ್ಬರು. ಇವರಿಬ್ಬರು ಸುಲ್ತಾನ್ಪುರ್ ಜಿಲ್ಲೆ ಮೂಲದವರೇ. ಈ ಸಂತ್ರಿ ಅಂತ ಹೇಳಿದವರು ಈಗಲೂ ಕೊಚ್ಚಿನ್ ಶಿಪ್ಯಾರ್ಡಲ್ಲೇ ಅಲ್ಲೇ ವರ್ಕ್ ಮಾಡ್ತಿದ್ದಾರೆ ಕೇರಳದಲ್ಲಿ. ಅದೇ ರೀತಿ ರೋಹಿತ್ ಅವರು ಇಲ್ಲಿ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿದ್ದಾರೆ. ಸೊ ನಾವು ತನಿಖೆ ಮಾಡಿ ಪ್ರಾಥಮಿಕ ದೃಷ್ಟ್ಯಾ ಅದರಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಿರುವಂಥ ವಿಚಾರಗಳಲ್ಲಿ ನೈಜತೆ ಇದೆ ಅಂತ ಗೊತ್ತಾದ ಮೇಲೆ ನಾವು FIR ತಗೊಂಡು ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದೀವಿ. ನಾಳೆ ನಾವು ಪೊಲೀಸ್ ಕಸ್ಟಡಿ ತಗೊಂಡು ಮತ್ತೆ ಇದರಲ್ಲಿ ಬಂದಿರುವಂತಹ ಫೈನಾನ್ಷಿಯಲ್ ಫ್ಲೋ ಎಲ್ಲಿಂದ ಬಂದಿದೆ, ಯಾವ ರೀತಿಯಲ್ಲಿ ಬಂದಿದೆ, ಮತ್ತೆ ಇದೇ ರೀತಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಇರುವಂತಹ ಮಾಹಿತಿಗಳನ್ನು ಶೇರ್ ಮಾಡಿದ ಇನ್ನಿತರ ವ್ಯಕ್ತಿಗಳು ಈ ನೆಟ್ವರ್ಕ್ ಅಲ್ಲಿ ಇದ್ದಾರಾ ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಬಳಸ್ಕೊಂಡಿದ್ದಾರಾ ಅಂತ ನಮ್ಮ ತನಿಖೆ ಮುಂದುವರಿಯುವುದು ಗೊತ್ತಾಗ್ತದೆ. ಸದ್ಯಕ್ಕೆ ಇಬ್ಬರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಅವರದ್ದು ಈ ಕಾನ್ವರ್ಸೇಷನ್ಸ್ ಮತ್ತು ಇದೆಲ್ಲ ಮಾಡಿರೋ ಡಿಜಿಟಲ್ ಡಿವೈಸಸ್ ಇವೆಲ್ಲ ಸೀಸ್ ಆಗಿದೆ. ಮತ್ತೆ ತನಿಖೆ ಹರ್ಷ ಪ್ರೇಮದವರ ನೇತೃತ್ವದಲ್ಲಿ ಮುಂದುವರಿಯುತ್ತಿದೆ. ಎಕ್ಸಾಕ್ಟ್, I mean, confirmation ಹೇಳಕ್ಕಾಗಲಿಲ್ಲ ಅಂದ್ರು ನಮ್ಮ ಎಲ್ಲ ಇತರ ಏಜೆನ್ಸಿಗಳು ಮತ್ತೆ ಸಂಸ್ಥೆಗಳು ಒಟ್ಟಿಗೆ ಡಿಸ್ಕಸ್ ಮಾಡಿದರೆ ಅದು ಇನ್ ಆಲ್ ಲೈಕ್ಲಿಹುಡ್ ಪಾಕಿಸ್ತಾನಕ್ಕೆ ಶೇರ್ ಮಾಡಿದ್ರು.
So what is the age of this accused?
Rohit 29 ವಯಸ್ಸು, ಸಂತ್ರಿ 37 ಇಯರ್ಸ್.
ಅವರ ಡೆಸಿಗ್ನೇಷನ್ ಏನಿರ್ತಾ ಇತ್ತು?
ಅವರು ಕಾಂಟ್ರಾಕ್ಚುಯಲ್ ಬೇಸಿಸ್ ಅಲ್ಲಿ ಇನ್ಸುಲೇಟರ್ ಅಂತ ಹೇಳಿ ಒಂದು ಡೆಸಿಗ್ನೇಷನ್ ಅಲ್ಲಿ ಕೆಲಸ ಮಾಡ್ತಾರೆ. ಅವರು ಈ ಕೊಚ್ಚಿನ್ ship yard Sushma marine private limited ಅಂತ ಒಂದು ಕಂಪನಿಗೆ ಸಬ್ ಕಾಂಟ್ರಾಕ್ಟಿಂಗ್ ಕೊಟ್ಟಿದ್ದಾರೆ. ಅದರಲ್ಲಿ ವರ್ಕ್ ಮಾಡ್ತಿರೋದು ಇನ್ಸುಲೇಟರ್ ಅಂತ ಕೆಲಸ.
ಸರ್, ಎಷ್ಟು ವರ್ಷದಿಂದ ಇದ್ರು ಕೆಲಸಕ್ಕೆ?
ಇಲ್ಲಿ ಈತ ರೋಹಿತ್ ಇಲ್ಲಿಗೆ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡಿಗೆ ಬಂದು 6 ಮಂತ್ಸ್ ಆಗಿರೋದಷ್ಟೇ. ಆದರೆ ಇವರಿಬ್ರು ಸುಮಾರು ವರ್ಷಗಳಿಂದ ಕೊಚ್ಚಿನ್ ಶಿಪ್ ಯಾರ್ಡಲ್ಲೇ ವರ್ಕ್ ಮಾಡ್ತಾ ಇದ್ರು. ಮತ್ತೆ ಈತ ಈಗ ಇಲ್ಲಿಗೆ ಬಂದ್ರು. ಬಟ್ ಈ ಇನ್ಫಾರ್ಮೇಶನ್ ಶೇರಿಂಗ್ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಆಗ್ತಿದೆ ಅಂತ ನಮಗೆ ಮಾಹಿತಿ.
ಡೌಟ್ ಹೇಗೆ ಸರ್? ಹೇಗೆ ಡೌಟ್ ಆಯ್ತು?
ಅದು ಅವರಿಗೆ ಮಾಹಿತಿ ಸಿಕ್ಕಿದ ಮೇಲೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಸಿಇಒಗೆ ಮಾಹಿತಿ ಸಿಕ್ಕಿದ ಮೇಲೆ.
ಅವರು ನೇರ ಕೊಚ್ಚಿನ್ ಶಿಪ್ ಯಾರ್ಡ್ ಎಂಪ್ಲಾಯೀಸ್ ಅಲ್ಲ, ಅವರು ಸಬ್
ಸಬ್ ಕಾಂಟ್ರಾಕ್ಟ್.
ಇದು ರೋಹಿತ್ ಸಹ ಕೊಚ್ಚಿನ್ ಶಿಪ್ ಅಲ್ಲಿ ಕೊಚ್ಚಿನಲ್ಲಿ ವರ್ಕ್ ಮಾಡ್ತಾ ಇದ್ರ?
ಅಲ್ಲಿ ವರ್ಕ್ ಮಾಡ್ತಾ ಇದ್ರು, ಮತ್ತೆ ಇಲ್ಲಿಗೆ ಬಂದಿದ್ದಾರೆ.
ಇಲ್ಲಿ ಬಂದು ಎಷ್ಟು ಸಮಯ ಆಯ್ತು?
5-6 ತಿಂಗಳು.
ಐದಾರು.
ಸರ್, ಯಾವ ಶಿಪ್ ಇದೆ ಅಂದ್ರೆ ಈಗ ಯಾವ ಕನ್ಸ್ಟ್ರಕ್ಷನ್ ಅಲ್ಲಿ ಇರುವಂತಹ ಶಿಪ್ ಇದೆ ಸರ್?
ಅಂದ್ರೆ Udupi Cochin ship yard navy, basically naval ships details share ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ.
ಈಗ ಎರಡು ಶಿಪ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಸರ್, ಬಿಲ್ಡ್ ಮಾಡ್ತಾರೆ. ಒಂದು ವಾಣಿಜ್ಯ ಶಿಪ್, ಮತ್ತೊಂದು ನೇವಿಗೆ ಸಂಬಂಧಪಟ್ಟ.
ಹೌದು.
ಈಗ ಇವ್ರು ಡೀಟೇಲ್ಸ್ ಶೇರ್ ಮಾಡಿದ್ದು ನೇವಿಗೆ ಸಂಬಂಧ.
ನೇವಲ್
ಸರ್, ಕೇರಳದಲ್ಲಿ ಏನಾದ್ರು ನೆಟ್ವರ್ಕ್ ಇದೆ?
ಕೇರಳದಲ್ಲಿ?
ಕೇರಳದಲ್ಲಿ ಅಲ್ಲ ಅವರು ಫಸ್ಟ್ ವರ್ಕ್ ಮಾಡಿದಲ್ಲಿ?
ಅವರಲ್ಲಿ ಫಸ್ಟ್ ವರ್ಕ್ ಮಾಡಿದ್ದಾರೆ.
ಅಲ್ಲಿ ಬೇರೆ ಯಾರಾದ್ರೂ ಇನ್ವಾಲ್ವ್ ಆಗಿದ್ದಾರೆ ಸರ್?
ಅದೇ ತನಿಖೆಯಲ್ಲಿ ನಾವು ನೋಡ್ಬೇಕಲ್ಲ. ಈಗ ಇದರಲ್ಲಿ ಅರೆಸ್ಟ್ ಆಗಿರೋ ಎರಡನೇ ವ್ಯಕ್ತಿ ಸಂತ್ರಿ ಅಂತಿದ್ದವರು, ಅವರು ಕೇರಳದಲ್ಲಿ ವರ್ಕ್ ಮಾಡೋದು ಈಗಲೂ.
ಈಗಲೂ ಕೇರಳದಲ್ಲೇ ವರ್ಕ್
ವರ್ಕ್ ಮಾಡೋದು. ಅವರು ಇಬ್ಬರದ್ದು ತನಿಖೆ ಬಂದಾಗ ಅವರ ಮಾಹಿತಿ ಸಿಕ್ಕಿದ ಮೇಲೆ ಅವರನ್ನು ಅರೆಸ್ಟ್ ಮಾಡ್ತಾರೆ.
ಅಂದ್ರೆ ಅವರು ಇಲ್ಲಿಗೆ ಬಂದಿಲ್ಲ, ಮಲ್ಪೆಗೆ ಬಂದಿಲ್ಲ, ಮಲ್ಪೆ.
ಎರಡನೇ ವ್ಯಕ್ತಿ ಮಲ್ಪೆಯಲ್ಲಿ ಇಲ್ಲ.
ಇದರಲ್ಲಿ ಪ್ರಮುಖ ಆರೋಪಿ ಯಾರು?
ಈಗ ಪ್ರಮುಖ ಆರೋಪಿ ರೋಹಿತ್ ಅಂತ ನಮ್ದು ತನಿಖೆಯಲ್ಲಿ ಕಂಡು ಅಕೌಂಟ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲ ನಮಗೆ ಸಿಕ್ಕಿದೆ.
ಸರ್, ಎಷ್ಟು ವರ್ಗಾವಣೆ ಹಣ ಎಲ್ಲ?
ಡೀಟೇಲ್ಸ್ ಇದೆ ಅದಷ್ಟು.
ಇದು ಕೇಸ್ ಕೊಟ್ಟಿದ್ದು 19th ಈಗ.
ಮೊನ್ನೆ ಕೇಸ್ ಕೊಟ್ಟಿರೋದು. ಅದಾದ್ಮೇಲೆ ನಾವು ಈ ಹೇಳುವ ಆರೋಪಗಳನ್ನು ನಾವು ತನಿಖೆ ಮಾಡಿ ಕನ್ಫರ್ಮ್ ಮಾಡ್ಬೇಕಾಗ್ತದೆ. ವಿತೌಟ್ that ನಮಗೆ ಅರೆಸ್ಟ್ ಪ್ರೊಸೀಜರ್ ಮುಂದುವರ್ಸಕ್ಕಾಗಲ್ಲ. ತನಿಖೆ ಮಾಡಿ ಕನ್ಫರ್ಮ್ ಮಾಡಾದ್ಮೇಲೆ ಅವರನ್ನು ಅರೆಸ್ಟ್ ಮಾಡಿ.
ಈಗ ಇಬ್ಬರನ್ನು ನಿನ್ನೆ ಅರೆಸ್ಟ್ ಮಾಡಿದ್ದೀರಾ?
ಹೌದು.
ಇವರನ್ನು ಸಂತ್ರೆಯಲ್ಲಿ ಅರೆಸ್ಟ್ ಮಾಡಿದ್ದು?
ಇಲ್ಲೇ ಇದ್ರು. ಆಕ್ಚುಲಿ ಇವರು ಒಂದೇ ಊರಿನವ್ರು ಇದ್ದದಕ್ಕೆ ಅವರು ಹೋಗಿ ವಾಪಸ್ ಬಂದು ಇಲ್ಲೇ ಇದ್ರು.
ಇಲ್ಲಿ.
ಅವರು ಇಲ್ಲಿಂದ ಕೊಚ್ಚಿಗೆ ಹೋಗ್ಲಿಕ್ಕೆ ಮುಂಚೆ ನಾವು arrest.
So you told me that one told us that 1.5 years since then they have been.
ಒಂದೂವರೆ ವರ್ಷದಿಂದ ಅವರು.
But ಎಲ್ಲಿ, like, where did they fail to identify this problem? The CEO came to know only recently, but why not since 1.5 years?
Those things I can't comment. ಯಾವ ರೀತಿಯಲ್ಲಿ ಇನ್ಫಾರ್ಮೇಶನ್ ಕಲೆಕ್ಟ್ ಆಗಿದೆ, ಯಾವ ರೀತಿಯಲ್ಲಿ ಸಿಇಒಗೆ ಮಾಹಿತಿ ಬಂದಿದೆ, ಈಗ ಬಂದಿದ್ದಾಗ ನಮಗೆ ಇದು ಕೊಟ್ಟಿದ್ದಾರೆ. ಹಳೇದು ಮುಂಚೆ ಯಾಕೆ ಡಿಟೆಕ್ಟ್ ಆಗಲಿಲ್ಲ, ಅದು ನಾವು ತನಿಖೆಯಲ್ಲಿ.
It took.
Sir, are you making that Sushma, the job agency, also the part of investigation?
Definitely. ಇವರು ಯಾವ ಅದೇ ಸುಷ್ಮಾ ಮರೀನ್ ಪ್ರೈವೇಟ್ ಲಿಮಿಟೆಡ್.
What is the name of that agency, sir?
ಇವರು ರಿಕ್ರೂಟ್ ಮಾಡಿದಾಗ ಯಾವ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಅದು ಡೆಫಿನೆಟ್ಲಿ ಅದೆಲ್ಲ ಇನ್ವೆಸ್ಟಿಗೇಷನ್.
ಎಲ್ಲಿ ರೂಮ್ ಮಾಡ್ಕೊಂಡಿದ್ರು?
ಮಲ್ಪೆಲ್ ಅಂತ ಇಲ್ಲ ನನಗೆ ಎಕ್ಸಾಕ್ಟ್, ಬಟ್ ಉಡುಪಿಯಲ್ಲಿ ಅಷ್ಟೇ.
ಆ ರೂಮಲ್ಲಿ ಚೆಕ್ ಮಾಡಿದ್ರೆ ಸರ್, ಸ್ಟೇ?
ಇಬ್ರು ಸಹ ಸುಷ್ಮಾ ಮೆರೈನ್ ಪ್ರೈವೇಟ್ ಲಿಮಿಟೆಡ್ನ ಎಂಪ್ಲಾಯಿಯ?
ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ ಬೇಸ್.
ಎಸ್.
ಅಂದ್ರೆ ಕೊಚ್ಚಿನ್ಗೆ ಕಾಂಟ್ರಾಕ್ಟ್ ಬೇಸ್.